R V ನೀ ಸರಿ ಇಲ್ಲ ಗುರು ಅಂತ ತುಂಬಾ ಕಾಮೆಂಟ್ ಬರ್ತಾ ಇತ್ತು. ಯಾಕಂದ್ರೆ ನಾನು ಮಲೇಷ್ಯಾದಲ್ಲಿ ಭಾರತದ ಬೇರೆ ಲ್ಯಾಂಗ್ವೇಜ್ ಮಾತಾಡೋರು ಸಿಕ್ಕಿದ್ರೆ ಅದೇ ಲ್ಯಾಂಗ್ವೇಜ್ ಅಲ್ಲಿ ಮಾತಾಡ್ತಾ ಇದ್ದೆ. ನೀನು ಕನ್ನಡ ಗೊತ್ತಿಲ್ಲದವ್ರ ಜೊತೆ ಕಮ್ಯುನಿಕೇಟ್ ಮಾಡ್ತಾ ಇದ್ರೆ ಓನ್ಲಿ ಇಂಗ್ಲಿಷ್ ಅಲ್ಲಿ ಮಾತಾಡೋ ಗುರು, ಬೇರೆ ಲ್ಯಾಂಗ್ವೇಜ್ ಅಲ್ಲಿ ಮಾತಾಡ್ಬೇಡ ಅಂತ ಹೇಳ್ತಾ ಇದ್ರೆ. ನಾನು ಇವಾಗ ಇಂಗ್ಲಿಷ್ ಅಲ್ಲಿ ಕಾರ್ ಡ್ರೈವರ್ ಅವ್ರ ಹತ್ರ ಮಾತಾಡ್ತೀನಿ.
We can also put seat belt? No. Seat belt. Me, me seat belt, no. Sorry? Seat belt, seat belt. No, no.
ಕೇಳಿಸ್ಕೊಂಡ್ರಲ್ವಾ ನಾನು ಇಂಗ್ಲೀಷು? ಇಂಗ್ಲೀಷ್ ಗೊತ್ತಿರೋರೆ ಇಂಗ್ಲೀಷ್ ನ ಮರ್ತೋಗ್ಬಿಟ್ಟು ಮತ್ತೆ ಪಾಠ ಕಲಿಯಕ್ ಹೋಗ್ಬಿಡ್ಬೇಕು, ಆ ರೇಂಜ್ ಇರುತ್ತೆ. ಈ ಎರಡು ಕಲ್ಲಂಗಡಿ ಹಣ್ಣಲ್ಲಿ ಯಾವ್ದು ಹೈಬ್ರಿಡ್ ಕಲ್ಲಂಗಡಿ ಹಣ್ಣು ಮತ್ತೆ ಯಾವ್ದು ನಾಟಿ ಕಲ್ಲಂಗಡಿ ಹಣ್ಣು ಅಂತ ಕೇಳಿದ್ರೆ ನೈಂಟಿ ಪರ್ಸೆಂಟ್ ಜನ ರಾಂಗ್ ಆನ್ಸರ್ ಕೊಡೋದು. ಬಹುದಿನಗಳಿಂದ ಈ ಹಳದಿ ಬಣ್ಣದ ಕಲ್ಲಂಗಡಿ ಹಣ್ಣು ತಿನ್ಬೇಕು ಅಂತ ಆಸೆ ಇತ್ತು. ಬನ್ನಿ ಮಲೇಷ್ಯಾದಲ್ಲಿ ಪೂರ್ತಿ ಮಾಡ್ಕೊಬಿಡವ. ಇಷ್ಟಪ್ಪ ಕಲ್ಲಂಗಡಿ ಹಣ್ಣಿಗೆ ಏಳು ರೂಪಾಯಿ, ಆರು ರೂಪಾಯಿ, ನಾಲ್ಕು ರೂಪಾಯಿ ಅಂತ ಅನ್ಕೋಬೇಡಿ, ಅದೆಲ್ಲ ರಿಂಗೇಟಲ್ಲಿ ಇರೋದು. ಇಂಟು ಹದಿನೆಂಟುವರೆ ಹಾಕೊಳ್ಳಿ, ಅವಾಗ ಗೊತ್ತಾಗುತ್ತೆ ಕಣ್ಣು ದೊಡ್ಡದಾಯ್ತವೆ, ತಿನ್ನೋ ಬಾಯಿ ಸಣ್ಣದಾಯ್ತದೆ. ಒಂದ್ಸಲ ಏನಾದ್ರು ತಿನ್ಬೇಕು ಅಂತ ಆಸೆ ಅಲ್ವಾ? ಸೊ ಹಂಗಾಗಿ ಎಂಬತ್ತೈದು ರೂಪಾಯಿ ಕೊಟ್ಬಿಟ್ಟು ನೋಡಿ ನಾನು ಒಂದು ಪೀಸು ಹಳದಿ ಕಲ್ಲಂಗಡಿ ಹಣ್ಣು ತಗೊಂಡಿದ್ದೀನಿ. ಸೊ ಬನ್ನಿ ಕುತ್ಕೊಂಡು ತಿನ್ನವ, ಹೆಂಗೈತೆ ಟೇಸ್ಟು ಅಂತ. ಇಲ್ಲಿ ಯೆಲ್ಲೋ ಕಲರ್ಗಿಂತ ಕೆಂಪ್ ಕಲರ್ ಕಲ್ಲಂಗಡಿ ಹಣ್ಣಿಗೆ ರೇಟ್ ಜಾಸ್ತಿ. ನೋಡಿ ಕಲ್ಲಂಗಡಿ ಹಣ್ಣು ಹೆಂಗೈತೆ ಅಂತ. ನೀವು ಮೊದಲೇ ಯೆಲ್ಲೋ ಕಲರ್ ಕಲ್ಲಂಗಡಿ ಹಣ್ಣು ತಿಂದಿದ್ರೆ ಹೆಂಗಿತ್ತು ಅಂತ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸಿ. ಸೊ ನಾನ್ ತಿಂತಾ ಇದೀನಿ, ಹೆಂಗೈತೆ ಅಂತ ಹೇಳ್ತೀನಿ. ಕಣ್ಣಲ್ಲಿ ನೋಡಕ್ ಮಾತ್ರ ಹಳದಿ ಬಣ್ಣದ ಕಲ್ಲಂಗಡಿ ಹಣ್ಣು ಅಷ್ಟೇ.
ನಾರ್ಮಲ್ ಕಲ್ಲಂಗಡಿ ಹಣ್ಣು ಏನೈತೆ ಅದೇ ಟೇಸ್ಟು, ಏನು ಒಂಚೂರು ಚೇಂಜ್ ಇಲ್ಲ. ಕಲರ್ ಮಾತ್ರ ಎಲ್ಲೋ ಅಷ್ಟೇ, ಸೊ ನಾರ್ಮಲ್ ಟೇಸ್ಟ್ ಅಷ್ಟೇ.
ತುಂಬಾ ಜನ ಈ ಡಾರ್ಕ್ ಹಸಿರು ಬಣ್ಣ ಇರೋ ಕಲ್ಲಂಗಡಿ ಹಣ್ಣ ನಾಟಿ ಕಲ್ಲಂಗಡಿ ಹಣ್ಣು ಅಂತ ಅನ್ಕೊಂಡ್ ತಗೊಂತಾರೆ. ಆದ್ರೆ ಸತ್ಯ ಏನು ಅಂತಂದ್ರೆ ಈ ಎರಡು ಕಲ್ಲಂಗಡಿ ಹಣ್ಣು ಹೈಬ್ರಿಡ್. ಈ ಕಲ್ಲಂಗಡಿ ಹಣ್ಣ ಬೆಳೆಯಕ್ಕೆ ಹಾಕೋ ಕೆಮಿಕಲ್ ನ ನೀವೇನಾದ್ರು ನೋಡ್ಬಿಟ್ರೆ ಲೈಫ್ ಅಲ್ಲಿ ಕಲ್ಲಂಗಡಿ ಹಣ್ಣು ತಿನ್ನಲ್ಲ. ಅಷ್ಟು ಕೆಮಿಕಲ್ ಹಾಕಿದ್ರೆ ಮಾತ್ರನೇ ಈ ಕಲ್ಲಂಗಡಿ ಹಣ್ಣ ಬೆಳೆಯಕ್ಕಾಗೋದು. ಈ ಕಲ್ಲಂಗಡಿ ಹಣ್ಣು ಬೆಳೆಯಕ್ ಹೋಗ್ಬಿಟ್ಟು ನಾನು ಒಂದ್ ಲಕ್ಷ ರೂಪಾಯಿ ಲಾಸ್ ಮಾಡ್ಕೊಂಡಿದ್ದೆ. ವಾಟರ್ ಮೆಲನ್ ಕತೆನ ಇಲ್ಲಿಗೆ ಮುಗಿಸವ. ಬನ್ನಿ ಮಲೇಷ್ಯಾ ದೇಶದ ಕುಲಾಲಂಪುರಲ್ಲಿ ಟ್ಯಾಕ್ಸಿ ಯೂಸ್ ಮಾಡ್ಬೇಕಂದ್ರೆ ಆಪ್ ಬೆಸ್ಟ್ ಇಲ್ಲ ಡೈರೆಕ್ಟ್ ಆಗಿ ಟ್ಯಾಕ್ಸಿನ ಪಿಕ್ ಮಾಡೋದು ಬೆಸ್ಟ್ ಅಂತ ಈ ವಿಡಿಯೋದಲ್ಲಿ ನೋಡವ. ಇವಾಗ ನಾನು ಕುಲಾಲಂಪುರ್ನ ಬಾನ್ಸಾಗರ್ ಅನ್ನೋ ಜಾಗದಲ್ಲಿ ಇದೀನಿ. ಇಲ್ಲಿಂದ ಮೆಟ್ರೋ ಸ್ಟೇಷನ್ ಎರಡು ಕಿಲೋಮೀಟರ್ ಆಗುತ್ತೆ. ಬಸ್ಗೆ ಅರ್ಧ ಮುಕ್ಕಾಲ್ ಗಂಟೆ ಟೈಮಿಂದ ವೇಟ್ ಮಾಡ್ತಾ ಇದೀನಿ. ಬಸ್ ಬರೋ ಮುನ್ಸೂಚನೆ ಕಾಣಿಸ್ತಾ ಇಲ್ಲ. ಎಲ್ಲಾರು ಬಂದು ಬಂದು ಟ್ಯಾಕ್ಸಿನ ಹತ್ಕೊಂಡು ಹೋಗ್ತಾವ್ರೆ. ನಾನು ಮಲೇಷ್ಯಾ ದೇಶಕ್ಕೆ ಬಂದು ಸುಮಾರು ದಿವಸ ಆಯ್ತು, ಇದುವರೆಗೂ ಒಂದ್ಸಲಿನೂ ಟ್ಯಾಕ್ಸಿನ ಯೂಸ್ ಮಾಡೇ ಇಲ್ಲ. ಎಲ್ಲ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅಲ್ಲೇ ಓಡಾಡಿರೋದು. ಈ ಸಲ ಬನ್ನಿ ಟ್ಯಾಕ್ಸಿ ಎಕ್ಸ್ಪೀರಿಯನ್ಸ್ ಮಾಡ್ಬಿಡವ ಮಲೇಷ್ಯಾ ದೇಶದಲ್ಲಿ ಕುಲಾಲಂಪುರಲ್ಲಿ.
ಓ ಅಣ್ಣ ಹತ್ಕೊ ಹೋಯ್ತಾನ ಆಲ್ರೆಡಿ. ಕೇಳವ ಅಂದರೆ ಬೇರೆ ಯಾವ್ದಾರ ಟ್ಯಾಕ್ಸಿ ಬಂದಾಗ ನೋಡ್ಬಿರಿ. ನಮ್ಮ ಮನೆ ಬರೋಗೆಲ್ಲ ಇಷ್ಟೇ, ಕಾಲು ಗಂಟೆಯಿಂದ ಇಲ್ಲೇ ನಿಂತಿತ್ತು ಟ್ಯಾಕ್ಸಿ. ಇವಾಗ ಹತ್ಕೊಂಡು ಹೋಯ್ತವ್ರೆ ಯಾರೋ ಟ್ಯಾಕ್ಸಿಗೆ ಹೋಗೋವ ಅಂತ. ಸೊ ಇನ್ನೊಂದು ಯಾವ್ದಾರ ಟ್ಯಾಕ್ಸಿ ಬರುತ್ತೆ. ಗ್ರ್ಯಾಬ್ ಅಂತ ಆ್ಯಪ್ ಇದೆ, ಅದರಲ್ಲಿ ತರ್ಟಿ ರಿಂಗೇಟ್ ತೋರಿಸ್ತಾ ಇದೆ. ಸೊ ನೋಡೋ ಇವ್ರ ಹತ್ರ ಏನಾದ್ರು ಕಡಿಮೆ ಇದೆಯಾ ಅಂತ ಕೇಳೋದು, ಇಲ್ಲ ಅಂತಂದರೆ ಗ್ರ್ಯಾಬ್ನೇ ಬುಕ್ ಮಾಡ್ಕೋತೀನಿ. ಇವ್ರೇನಾದ್ರು ತುಂಬ ಜಾಸ್ತಿ ಹೇಳಿದೆ. ಕೆ ಎಲ್ ಟವರ್ಗೆ ಹೋಗೋಣ ಇವಾಗ. ಸೊ ಇನ್ನೊಂದು ಟ್ಯಾಕ್ಸಿ ಬಂತು, ಕೇಳವ ಕೆ ಎಲ್ ಟವರ್ಗೆ ಎಷ್ಟು ಅಂತ. ಬನ್ನಿ. Hello, K L tower.
K L Tower.
ಹಾಂ, how much ringgit?
Boleh lah. Twenty, twenty.
Twenty, fifteen.
Fifteen.
Oh, you take other taxi lah. You take other taxi lah.
ಹ್ಞೂ
ಆರ್ ವಿ ಟೂರಿಗೆ ಬಂದಾಗ ದುಡ್ಡನ್ನೆಲ್ಲ ಹೆಂಗ್ ಉಳಿಸ್ತಾನೆ ಅಂತ ಗೊತ್ತಾಯ್ತಾ ನಿಮ್ಗೆ? ಇವಾಗ ಗ್ರಾಬ್ ಆ್ಯಪಲ್ಲಿ ಏನಾದ್ರು ಬುಕ್ ಮಾಡಿದ್ರೆ ಮೂವತ್ತು ರಿಂಗೇಟ್ ಆಗ್ತಿತ್ತು, ಅಂದರೆ ಐನೂರ ನಲ್ವತ್ತು ರೂಪಾಯಿ ಆಗ್ತಿತ್ತು. ಇವಾಗ ಮುನ್ನೂರ ಅರವತ್ತು ರೂಪಾಯಿ ಅಷ್ಟೇ. ಸೊ ಕಿಲೋಮೀಟರ್ ಜಾಸ್ತಿ ಏನಿಲ್ಲ, ಒಂದು ಏಳು ಎಂಟು ಕಿಲೋಮೀಟರ್ ಅಷ್ಟೇ ಇರೋದು ಕೆ ಎಲ್ ಟವರು ನಾನು ಇರೋ ಜಾಗದಿಂದ. ಪಬ್ಲಿಕ್ ಟ್ರಾನ್ಸ್ಪೋರ್ಟ್ನ ಯೂಸ್ ಮಾಡಿದ್ರೆ ಐದರಿಂದ ಆರು ರಿಂಗೇಟಲ್ಲಿ ರೀಚ್ ಆಗ್ಬಿಡ್ಬೋದಿತ್ತು. ಬಟ್ ಟ್ಯಾಕ್ಸಿನೂ ಎಕ್ಸ್ಪೀರಿಯನ್ಸ್ ಮಾಡ್ಬಿಡ್ಬೇಕು ಅಂದ್ಬಿಟ್ಟು ಇವ್ರಿಗೆ ಓಕೆ ಹೋಗವ ನಡೀರಿ ಅಂತಂದೆ. ಹದಿನೈದು ರಿಂಗೇಟ್ ಕೇಳಿದೆ, ಒಪ್ಕೊಳ್ಳಿಲ್ಲ. ಬಾರ್ಗಿನ್ ಮಾಡೋದು ನಮ್ಮ ಹಕ್ಕು, ಎಸ್ ಆರ್ ನೋ ಹೇಳೋದು ಅವರ ಹಕ್ಕು.
Okay.
okay, K L tower here I can sit. Okay, ಫ್ರಂಟಲ್ಲಿ ಕುತ್ಕೊಳ್ಳ ಅಂತ ಕೇಳಿದೆ, ಬೇಡ ಅಂತಂತವ್ರೆ. ಸೊ ಇಲ್ಲೇ ಕುತ್ಕೊಳ್ಳವ. ಸೊ ಟ್ಯಾಕ್ಸಿ ಎಕ್ಸ್ಪೀರಿಯನ್ಸ್ ಮಾಡ್ಬಿಡವ Malaysia.
K L Tower ah.
Yeah yeah K L tower Dang Wangi K L. ಹಾಂ,
ಏಳು ದಿವಸ ಆಯ್ತು ಗುರು, ಏಳು ದಿವಸದಿಂದ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಮಾತ್ರ ಯೂಸ್ ಮಾಡಿದ್ದೀನಿ. ಡೈಲಿ ಓಡಾಡಿದ್ದೀನಿ, ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಮಾತ್ರ ಯೂಸ್ ಮಾಡಿದ್ದೀನಿ. ಫಸ್ಟ್ ಟೈಮು ಟ್ಯಾಕ್ಸಿ ಯೂಸ್ ಮಾಡಿರೋದು. ಸೊ ಇದನ್ನು ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತ. ಜೊತೆಗೆ ಮೆಟ್ರೋನು ಎರಡು ಕಿಲೋಮೀಟರ್ ಇತ್ತು. ಸೊ ಅಷ್ಟು ದೂರ ಎಲ್ಲ ನಡೆಯೋಕ್ಕೆಲ್ಲ ಆಗಲ್ಲ ಅಂದ್ಬಿಟ್ಟು ಬರುವಾಗ ನಡ್ಕೊಂಡ್ಬಿಟ್ಟಿದ್ದೆ. ಸೊ ಹಾಗಾಗಿ ಟ್ಯಾಕ್ಸಿ ಎಕ್ಸ್ಪೀರಿಯನ್ಸ್ ಮಾಡ್ಬಿಡವ ಅಂದ್ಬಿಟ್ಟು ಬಂದಿದ್ದು. ಸೊ ನಿಮಗೂ ಇನ್ಫಾರ್ಮೇಷನ್ ಕೊಟ್ಟಂಗೆ ಐತೆ ಅಂತ ನೋಡಿದಲ್ವಾ. ಗ್ರ್ಯಾಬಲ್ಲಿ ಏನಾರ ಬುಕ್ ಮಾಡ್ತಿದ್ರೆ ಸೊ ಸ್ವಲ್ಪ ಜಾಸ್ತಿ ಇರುತ್ತೆ. ನಿಮ್ಗೆ ಯಾವುದೇ ಏರಿಯಾದಲ್ಲಿ ಹೋದರೂ ಈ ಥರ ಟ್ಯಾಕ್ಸಿಗಳು ನಿಂತೇ ನಿಂತಿರುತ್ತೆ. ಸೊ ಸಣ್ಣ ಪುಟ್ಟ ನಿಮ್ಮ ಅಕ್ಕಪಕ್ಕ ಹೋಟೆಲ್ ರೂಮ್ಗಳ ಪಕ್ಕ ಎಲ್ಲ ಕಡೆ ಟ್ಯಾಕ್ಸಿಗಂತೂ ಬರ ಅಂತೂ ಇಲ್ವೇ ಇಲ್ಲ ಮಲೇಷ್ಯಾದಲ್ಲಿ, ಕುಲಾಲಂಪುರಲ್ಲಿ. ಸೊ ಹೋಗ್ಬಿಟ್ಟು ಒಂದ್ಸಲಿ ವಿಚಾರಿಸಿ ಎರಡರಲ್ಲಿ ಯಾವ್ದು ವರ್ಕೌಟ್ ಆಗುತ್ತೆ, ಸೊ ಅದನ್ನು ಬುಕ್ ಮಾಡ್ಕೊಳ್ಳಿ.
Seat belt me me seat belt no seat belt seat belt no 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 rules.
Sorry. Ah, no, no.
Okay.
ನನಗೆ ಬರೀ ಇಂಗ್ಲೀಷಲ್ಲಿ ಸೀಟ್ ಬೆಲ್ಟ್ ಹಾಕಬೇಕಾ ಅಂತ ಕೇಳಿದೆ ಹಿಂದ್ಗಡೆ ಕೂತಿರೋರು, ಏನು ಅವಶ್ಯಕತೆ ಇಲ್ಲ, ನೀವೇನು ಹಾಕೊಳ್ಳೋಂಗಿಲ್ಲ ಅಂತಂದ್ರು. ಸೊ ಅವ್ರು ಇಂಗ್ಲೀಷ್ ಚೆನ್ನಾಗಿ ಮಾತಾಡ್ತಾರೆ. ಈ ಮಲೇಷ್ಯಾ ದೇಶದಲ್ಲಿ ಇಲ್ಲಿ ಲೋಕಲ್ ಇಟ್ಸನು ಮಲೈ ಲ್ಯಾಂಗ್ವೇಜ್ ಅಂತಾನೆ ಮಾತಾಡೋದು. ಸೊ ಇಂಗ್ಲೀಷೆಲ್ಲ ಅವ್ರಿಗೂ ಬರಲ್ಲ, ನನಗೂ ಬರೋದು ಅರ್ಧಂಬರ್ಧ ಇಂಗ್ಲೀಷು, ಅವ್ರಿಗೂ ಬರೋದು ಅರ್ಧಂಬರ್ಧ ಇಂಗ್ಲೀಷು. ಸೊ ಅದರಲ್ಲೇ ಕಮ್ಯುನಿಕೇಶನ್ಗಳೆಲ್ಲ ನಡೀತಾ ಐತೆ. ಜೊತೆಗೆ ಈ ದೇಶದಲ್ಲಿ ನಮ್ಮ ಭಾರತದಿಂದ ತುಂಬಾ ಜನ ಇದ್ದಾರೆ, ತಮಿಳ್ನವರೆಲ್ಲ ತುಂಬಾ ಜನ ಇದ್ದಾರೆ. ನನಗೂ ಸ್ವಲ್ಪ ತಮಿಳು ಹಿಂದಿ ಎಲ್ಲ ಬರುತ್ತೆ. ಸೊ ಅದರಲ್ಲಿ ಓಡಿಸ್ತಾ ಇದೀನಿ ಮಲೇಷ್ಯಾ ಟೂರ್ನ. ಮಲೇಷ್ಯಾದಲ್ಲಾಗ್ಲಿ ಥೈಲ್ಯಾಂಡಲ್ಲಾಗ್ಲಿ ನೀವು ಯಾವುದೇ ಕಾರ್ ಟ್ಯಾಕ್ಸಿ ಹತ್ತಿದ್ರೆ ಹಂಡ್ರೆಡ್ ಪರ್ಸೆಂಟ್ ಎ ಸಿ ಇದ್ದೇ ಇರುತ್ತೆ, ವಿಂಡೋ ಇಳಿಸೋ ಅವಶ್ಯಕತೆನೇ ಇರಲ್ಲ. ಸೊ ಎ ಸಿ ಅಂತೂ ಆನ್ ಆಗಿದ್ದೇ ಇರುತ್ತೆ, ನಾವೇನು ಕೇಳಲೇಬೇಕು ಅಂತೇನಿಲ್ಲ. ಕಾರಲ್ಲಿ ಮುಂದೆ ಕುತ್ಕೊಂಡು ಕುಲಾಲಂಪುರ್ ಸಿಟಿನ ನೋಡ್ಕೊಂಡೋಗವ ಅಂತಂದ್ರೆ ನಮ್ಮ ಡ್ರೈವರ್ ತಾತ ಮುಂದೆ ಕೂರಂಗಿಲ್ಲ, ಹಿಂದೆನೆ ಕುತ್ಕೋಬೇಕು ಅಂತಂದ್ರು. ಸೊ ಇದ್ರಲ್ಲ ಏನೇನು ಕಾಣಿಸ್ತೈತೆ ಅದನ್ನೆಲ್ಲ ನಾನು ನೋಡ್ತಾ ಇದೀನಿ, ನಿಮ್ಗೂ ತೋರಿಸ್ತಾ ಇದೀನಿ. ಎಲ್ಲ ಗಗನಚುಂಬಿ ಕಟ್ಟಡಗಳು, ಇಷ್ಟು ದೊಡ್ಡ ಬಿಲ್ಡಿಂಗ್ಗಳೆಲ್ಲ ಕಾಣಿಸ್ತಾವೆ. ಅದು ಇದ್ರೊಳಗೆ ಜನ ಅವರ ಇಲ್ವ ಅಂತಾನೆ ಗೊತ್ತಾಗಲ್ಲ ಗುರು. ಹೊರಗಡೆಯಿಂದ ನೋಡಿದ್ರೆ ಒಬ್ರು ಕಾಣಿಸಲ್ಲ. ನೋಡಿ ಯಾರು ಅವರ ಅಂತ ಒನ್ಲಿ ವೆಹಿಕಲ್ಗಳು ಸಣ್ಣ ಪುಟ್ಟ ಓಡಾಡ್ತಾವ ಅಷ್ಟು ಬಿಟ್ರೆ ಜನ ಅಂತೂ ಓಡಾಡೋದೆಲ್ಲ ಚಾನ್ಸೇ ಇಲ್ಲ. ನಾನು ಥೈಲ್ಯಾಂಡ್ ದೇಶದ ಬ್ಯಾಂಕಾಕಲ್ಲೆಲ್ಲ ಓಡಾಡಿದ್ದೀನಿ. ಸೊ ಅಲ್ಲಿ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳಿತ್ತು ಅಂದ್ರೆ ಜನಗಳು ಅಷ್ಟೇ ಅಷ್ಟೇ ರೇಂಜಲ್ಲಿ ಇರ್ತಾರೆ, ಹೊರಗಡೆ ಆಗ್ಲಿ ಒಳಗಡೆ ಆಗ್ಲಿ ಎಲ್ಲ. ಇಲ್ಲೆಲ್ಲ ಒಂಥರ ಖಾಲಿ ಖಾಲಿ. ನೋಡಿದ್ರಲ್ವ ವಿಡಿಯೋನ, ಹಳದಿ ಕಲ್ಲಂಗಡಿ ಹಣ್ಣು ನೋಡಿದ್ರಿ, ಮತ್ತೆ ಮಲೇಷ್ಯಾ ದೇಶದ ಕುಲಾಲಂಪುರಲ್ಲಿ ಟ್ಯಾಕ್ಸಿನೆಲ್ಲ ಹೆಂಗ್ ಯೂಸ್ ಮಾಡಬೇಕು ಅಂತಾನು ನೋಡಿದ್ರೆ. ಸೊ ಆ್ಯಪಲ್ಲಿ ಸ್ವಲ್ಪ ಜಾಸ್ತಿ ತೋರಿಸ್ತಾ ಇದೆ. ಸೊ ಪಬ್ಲಿಕ್ ಆಗಿ ನಿಮಗೆ ಟ್ಯಾಕ್ಸಿಗಳಿರುತ್ತೆ ಅಂತ ಹೇಳಿದ್ನಲ್ವಾ. ಸೊ ಅಲ್ಲೇ ಬೇಕಾದ್ರೆ ನೀವು ಹೋಗ್ಬಿಟ್ಟು ಕೇಳಿ ಆ್ಯಪಲ್ಲಿ ಇದನ್ನು ಕಂಪೇರ್ ಮಾಡಿಬಿಟ್ಟು ನಿಮ್ಗೆ ಯಾವ್ದು ವರ್ತ್ ಆಗುತ್ತೆ ಅದನ್ನು ತಗೋಬೋದು. ಕಾಸಿತ್ತು ಅಂದರೆ ನಿಮ್ಮ ಇಷ್ಟ, ಜಾಲಿ ಮಾಡಿ ಅಲ್ಲೇ ಹೋಗ್ಬಿಟ್ಟು ಮಲೇಷ್ಯಾ ದೇಶದಲ್ಲೇ ಒಂದು ಹೊಸ ಕಾರ್ ತಗೊಬಿಟ್ಟು ಸೊ ಅಲ್ಲೇ ಸುತ್ತಾಡ್ಬಿಟ್ಟು ಅಲ್ಲೇ ಮಾರಾಕ್ಬಿಟ್ಟು ಬೇಕಾದ್ರೆ ಬಂದ್ಬಿಡಿ. ಸೊ ಕಾಸಿರೋರು ಅದು ಬಜೆಟಲ್ಲಿ ಟ್ರಿಪ್ ಮಾಡಬೇಕು ಅಂದರೆ ಈ ವಿಡಿಯೋ.
ಸೊ ಎಂಜಾಯ್ ಮಾಡಿ ಅಷ್ಟೇ ಹೋಗಿದ್ದ ಜಾಗದಲ್ಲಿ. ನಾನು ವಿಡಿಯೋ ಮುಖಾಂತರ ಮಲೇಷ್ಯಾ ದೇಶದ ಟೂರ್ ಇನ್ಫಾರ್ಮೇಶನ್ ಕೊಡ್ತಾ ಇರೋದನ್ನ ನೋಡ್ಕೊಂಡು ನಮ್ಮ ಕನ್ನಡಿಗರು ಆಲ್ರೆಡಿ ಮಲೇಷ್ಯಾ ದೇಶಕ್ಕೆ ಟೂರ್ ಬಂದ್ಬಿಟ್ಟವ್ರೆ. ಇನ್ನು ಕೆಲವರಂತೂ ಫ್ಲೈಟ್ನ ಬುಕ್ ಮಾಡ್ಕೊಂಡು ವೆಯ್ಟ್ ಮಾಡ್ತವ್ರೆ. ಇನ್ನೂ ಟಿಕೆಟು ಬರೀ ಎಂಟೂವರೆ ಸಾವಿರ ರೂಪಾಯಿಗೆ ಅಪ್ ಅಂಡ್ ಡೌನ್ ಇದೆ ಮಲೇಷ್ಯಾಗೆ ಡೈರೆಕ್ಟ್ ಫ್ಲೈಟು. ಸೊ ಬೇಕು ಅಂದ್ರೆ ನೀವೇ ಬುಕ್ ಮಾಡ್ಕೋಬೋದು. ಹೆಂಗ್ ಬುಕ್ ಮಾಡಬೇಕು ಅಂತ ಆಲ್ರೆಡಿ ವಿಡಿಯೋ ಅಂತೂ ನಾನು ಅಪ್ಲೋಡ್ ಮಾಡಿಟ್ಟಿದ್ದೀನಿ. ಫ್ಲೈಟ್ ಬುಕ್ ಮಾಡೋದು, ಹೋಟೆಲ್ ಬುಕ್ ಮಾಡೋದು, ವೀಸಾ ಪ್ರೋಸೆಸ್ಸು ಮತ್ತೆ ಲೋಕಲ್ ಟ್ರಾನ್ಸ್ಪೋರ್ಟ್ನ ಹೆಂಗ್ ಯೂಸ್ ಮಾಡಬೇಕು, ಪ್ರತಿ ಇನ್ಫಾರ್ಮೇಶನ್ ಇದೆ. ನೋಡಿ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೋತೀನಿ. ಇನ್ನು ಏನಾರ ನಿಮ್ಗೆ ಡೌಟ್ ಇದೆ ಅಂದ್ರೆ Travel Food in kannada ಅಂತಾನೆ ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಅಲ್ಲಿಗೆ ಹೋಗ್ಬಿಟ್ಟು ನನಗೆ ಡೈರೆಕ್ಟ್ ಮೆಸೇಜ್ ಹಾಕಿ. ಸೊ ಖಂಡಿತ ನನ್ನ ಕಡೆಯಿಂದ ರಿಪ್ಲೈ ಮಾಡೇ ಮಾಡ್ತೀನಿ. ನಮ್ಮ ಹತ್ರ ಕಡಿಮೆ ದುಡ್ಡು ಐತೆ, ಕಡಿಮೆ ಸಂಪಾದನೆ ಮಾಡ್ತೀವಿ, ಕಡಿಮೆ ಸಂಬಳ ಬರುತ್ತೆ ಅಂತ ನಾವೆಲ್ಲ ವಿದೇಶ ಸುತ್ತಕ್ಕಾಗುತ್ತಾ ಅಂತ ನಿಮ್ಮ ಮೈಂಡಲ್ಲಿ ಏನಾರ ಇತ್ತು ಅಂದ್ರೆ ಅದನ್ನ ಕಿತ್ ಬಿಸಾಕ್ಬಿಡಿ. ವಿದೇಶನ ಬಜೆಟ್ ಆಗಿ ಲಕ್ಸುರಿ ಆಗಿ ಸುತ್ಕೊಂಬರೋದು ಹೆಂಗೆ ಅಂತ ನಾನು ನಿಮ್ಗೆ ಇನ್ಫಾರ್ಮೇಶನ್ ಕೊಡ್ತೀನಿ. ನಿಮ್ಗೆ ಇಂಟ್ರೆಸ್ಟ್ ಇತ್ತು ಅಂದ್ರೆ ಹೋಗಿ ಎಂಜಾಯ್ ಮಾಡ್ಕೊಂಡ್ ಬನ್ನಿ. ಇವರೆಲ್ಲ ನೋಡಿ ಲೇಬರ್ಸ್ ಇಲ್ಲಿ ಬಂದು ಕೆಲಸ ಮಾಡೋರು ಹೊರಗಡೆ ದೇಶದಿಂದ. ಇವರು ದೇಶ ಬಿಟ್ಬಿಟ್ಟು ಇಲ್ಲಿ ಕೆಲಸ ಮಾಡಕ್ ಬಂದವ್ರೆ. ನಾವು ನಮ್ಮೂರಲ್ಲೇ ಕೆಲಸ ಮಾಡ್ಕೊಂಡು ಈ ದೇಶ ಸುತ್ತಕ್ ಬಂದಿದೀವಿ, ಅಷ್ಟೇ ವ್ಯತ್ಯಾಸ. ಮಲೇಷ್ಯಾದಲ್ಲಿ ರೋಡಲ್ಲಿ ಓಡಾಡೋ ಜನ ಕಡಿಮೆ, ಅದೇ ಕಾರಲ್ಲಿ ಓಡಾಡೋರು ತುಂಬಾ ಜಾಸ್ತಿ. ಸೊ ಟ್ರಾಫಿಕ್ ಅವಾಗ ಅವಾಗ ಹಿಂಗೆ ಆಗ್ತಾ ಇರುತ್ತೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ಈ ವಿಡಿಯೋನ ಇಷ್ಟ ಆಯ್ತು ಅಂದ್ರೆ ನನ್ನ Facebook page travel food in Kannada ಅಂತ, ಸೊ ಅದನ್ನ ಫಾಲೋ ಮಾಡೋದಂತೂ ಮರೆಯಕ್ಕೆ ಹೋಗ್ಬೇಡಿ. ಇಷ್ಟ ಆಗ್ಲಿಲ್ಲ ಅಂದ್ರೆ ಕಾಮೆಂಟ್ ಬಾಕ್ಸ್ ಓಪನ್ ಇದೆ ಗುರು, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಹಾಕ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರಗಳು.